Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಟಾಪಿಕನ್ನು ನೋಡೋಣ. ನೋಡ್ತಾ ಇದ್ದೀರಾ, ಇದು ಬಾಡಿ ಪಾರ್ಟ್ ಕಟ್ ಮಾಡೋದನ್ನು ಈಗಾಗಲೇ ತೋರಿಸಿದ್ದೀನಿ. ಇದು ಸ್ಲೀವ್ ನೋಡಿ, ಈ ಡಿಸೈನನ್ನು ಮಾಡಿದ್ದೀನಿ ಸ್ಲೀವ್ಸ್ಗೆ. ಕಾಣಿಸ್ತಾ ಇದೆಯಾ? ಸ್ಲೀವ್ಸ್ಗೆ ಒಂಥರ ಡಿಫ್ರೆಂಟ್ ಆಗಿದೆ ಡಿಸೈನು, ತುಂಬಾ ಚೆನ್ನಾಗಿದೆ. ಈ ಡಿಸೈನ್ ಮಾಡಿದ್ದೀನಿ. ಇದು ಸೆಂಟರಿಗೆ ಬರಬೇಕು. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಈಗ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ನೀವು ಯಾವುದೇ ಆರಿ ವರ್ಕೇ ಆಗ್ಬೋದು, ಮಿಷಿನ್ ವರ್ಕೇ ಆಗ್ಬೋದು, ಯಾವುದೇ ಒಂದು ವರ್ಕನ್ನು ನೀವು ಮಾಡಬೇಕಾದ್ರೆ ಇದು ನೋಡ್ರಿ, ಬಾರ್ಡ್ರ್ ಇದು ಇದು ಬಾರ್ಡ್ರ್ ಇದೆ. ಈ ಬಾರ್ಡ್ರು ಮತ್ತು ಈ ಡಿಸೈನು ಕರೆಕ್ಟಾಗಿ ಅದು ಯಾವ ಜಾಗಕ್ಕೆ ಬರಬೇಕು ಅದೇ ಜಾಗಕ್ಕೆ ಬರಬೇಕಾಗತ್ತೆ. ಹಂಗಿದ್ದಾಗ ನಾವು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ನೋಡಿ. ಇಲ್ಲಿ ನೋಡಿ, ಇದು ಇದು ಒಂದು ಡಿಸೈನ್ ನೋಡಿ, ಇದು ಒಂದು ಡಿಸೈನ್, ಇದು ಒಂದು ಸ್ಲೀವ್ಸು, ಅದೊಂದು ಸ್ಲೀವ್ಸು. ಈಗ ನೋಡಿ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋತೀನಿ. ಸೆಂಟರ್ ಪಾಯಿಂಟ್ ನೋಡಿ, ಈ ಸೆಂಟರ್ ಪಾಯಿಂಟು ಈ ಸೆಂಟರ್ ಪಾಯಿಂಟು ಮಧ್ಯ ಬರಬೇಕು ಕರೆಕ್ಟಾಗಿ. ಈ ರೀತಿ ಫೋಲ್ಡನ್ನು ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಲೆಂತ್ ಬಂದು ಹತ್ತುವರೆ ಇಂಚಿದೆ, ನಮಗೆ ಬೇಕಾದ ಹತ್ತು ಮುಕ್ಕಾಲ್ವರೆಗೂ ಇದೆ ಇದು. ಇದು ಇಷ್ಟು ಉದ್ದ ಲೆಂತ್ ನಾನು ಕರೆಕ್ಟಾಗಿ ಮಾರ್ಕಿಂಗ್ ಮಾಡುವಾಗಲೇ ತೋರಿಸ್ಕೊಟ್ಟಿದ್ದೆ, ಇಷ್ಟು ಲೆಂತ್ ಬೇಕು ಅಂತ. ಮತ್ತು ಇದನ್ನು ಇಷ್ಟು ಪೀಸನ್ನು ನಾನು ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತಲೂ ಮಾಡಿದ್ದೀನಿ, ಆ ವಿಡಿಯೋನು ಚೆಕ್ ಮಾಡಿ ನೋಡಿ. ಮತ್ತು ಈಗ ಹನ್ನೊಂದು ಇಂಚ್ಗೆ ನೀಟಾಗಿ ಮಡ್ಚ್ಕೋಬೇಕಾಗತ್ತೆ. ಫಸ್ಟು ಫೋಲ್ಡಿಂಗು ನೀಟಾಗಿರಬೇಕು ನೋಡಿ, ಫೋಲ್ಡಿಂಗ್ ನೀಟಾಗಿರಬೇಕು ನೋಡಿ. ಸೆಂಟರ್ ಪಾಯಿಂಟ್ಗೆ ಫೋಲ್ಡಿಂಗ್ ಬರಬೇಕಾಗತ್ತೆ. ನೋಡ್ತಾ ಇದ್ದೀರಾ, ನೀವು ಯಾವುದೇ ಕಟಿಂಗ್ ಮಾಡಿದ್ರೂ ಸೆಂಟರ್ ಪಾಯಿಂಟ್ಗೆ ಬರಬೇಕು. ಇದು ಇಷ್ಟ ಆಯಿತು. ಇಲ್ಲಿಂದ ನಾನು ಹನ್ನೊಂದುವರೆ ಲೆಂತ್ ಹನ್ನೊಂದು ಇಂಚ್ ಆಗಿರೋದ್ರಿಂದ ನಾನು ಇಲ್ಲಿಗೆ ಮೂರು ಮುಕ್ಕಾಲ್ವರೆಗೂ ಮಾರ್ಕನ್ನು ಡೌನಿಂಗ್ ಕೊಟ್ಕೋತೀನಿ. ಕೊಟ್ಕೊಂಡು ಎರಡು ಇಂಚು, ಮತ್ತು ಇಲ್ಲಿ ಬಂದು ಏಳು ಇಂಚು, ಏಳುವರೆ ಇಂಚು, ಏಳು ಇಂಚು ನಾನು ಸ್ಲೀವ್ಸ್ ಲೂಸನ್ನು ಕೊಡ್ತಾಯಿದ್ದೀನಿ ನೋಡಿ. ಸ್ಲೀವ್ಸ್ ಲೂಸನ್ನು ಎರಡು ಇಂಚು ಕೊಡ್ತಾಯಿದ್ದೀನಿ. ಇಲ್ಲಿಗೆ ಎರಡು ಇಂಚು ಮಾರ್ಜಿನನ್ನು ಬಿಡ್ತಾಯಿದ್ದೀನಿ ನೋಡಿ. ಈ ರೀತಿ ಇಷ್ಟು ಇಷ್ಟಾದ ನಂತರ ನೀವು ಇಲ್ಲಿ ಶೇಪನ್ನು ಒಂದೂವರೆ ಇಂಚುವರೆಗೂ ನೀವು ಯಾವುದೇ ಕಟಿಂಗನ್ನು ಮಾಡಬಾರ್ದು. ಇಲ್ಲಿ ತೋರಿಸ್ತೀನಿ ನೋಡಿ. ಮೇನ್ ಏನಪ್ಪ ಅಂತಂದರೆ ನೀವು ಸೆಂಟರ್ಗೆ ಇದು ಏನು ಇದೆ ಡಿಸೈನು ಸೆಂಟರ್ಗೆ ಇಟ್ಕೋಬೇಕು ನೋಡಿ. ಒಂದೂವರೆ ಇಂಚು ಇಲ್ಲಿಂದ ನೀವು ಶೇಪನ್ನು ಕೊಟ್ಕೋಬೇಕಾಗತ್ತೆ. ಈ ರೀತಿ ಬಂದು ಈ ರೀತಿ ಕೊಟ್ಕೊಳ್ಳಿ. ಈಗ ನೋಡಿ, ಇದು ಹತ್ತೂವರೆ ಇಂಚು, ಹತ್ತುವರೆ, ಇಲ್ಲಿ ಎರಡು ಇಂಚು, ಎರಡು ಇಂಚ್, ಮತ್ತು ಇಲ್ಲಿ ಏಳು ಇಂಚ್, ಮತ್ತು ಪ್ಲಸ್ ಎರಡು ಇಂಚು.
ಇಷ್ಟು ಮಾರ್ಕಿಂಗು. ಈಗ ಬನ್ನಿ, ಈಗ ಕಟಿಂಗ್ ಮಾಡೋಣ. ಈಗ ನೋಡಿ, ಈಗ ಕಟಿಂಗ್ ಮಾಡೋಣ. ಎಕ್ಸ್ಟ್ರಾ ಏನು ಪೀಸ್ ಇದೆ ಇದನ್ನು ತೆಗೆದುಬಿಟ್ಟು ನೋಡಿ, ಇಲ್ಲಿ ನಾವೇನು ಮಾರ್ಕ್ ಮಾಡಿದ್ದೀವಲ್ಲ ಈ ರೀತಿ ಮಾರ್ಕ್ ಮೇಲೇ ಕಟಿಂಗನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಬಂತು. ಈಗ ಇದಿಷ್ಟಾಯಿತು. ಈಗ ಇದನ್ನು ಶೇಪ್ ತೆಗಿಬೇಕು ನಾವು. ಅದಕ್ಕೆ ಈ ಎರಡನ್ನು ಹಿಂಗೆ ಮೇಲೆ ಕೆಳಗೆ ಮಾಡಬೇಕಾಗತ್ತೆ. ಇದನ್ನು ಲೆಫ್ಟ್ ಸೈಡಿಗೆ ಕೊಡ್ತೀನಿ ನೋಡಿ, ಇದು ಲೆಫ್ಟ್, ಇದು ರೈಟ್ ಸೈಡು. ಈಗ ನೋಡಿ, ಈಗ ಹಾಫ್ ಇಂಚಷ್ಟು ನೋಡಿ, ಇಷ್ಟು ಇಲ್ಲಿವರೆಗೆ ಮಾತ್ರ, ಇಲ್ಲಿ ತನಕನೂ ಹೋಗ್ಬಾರ್ದದು. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ಆ ವಿಡಿಯೋನು ಫಾಲೋ ಮಾಡಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಸ್ಲೀವ್ಸು ಅಂತ. ಶೇಪು ಎಲ್ಲ ಕರೆಕ್ಟಾಗಿ ಕಾಣಿಸ್ತಾ ಇದೆ. ಈಗ ನೋಡ್ಬೋದು ಸ್ಲೀವ್ಸು ಡಿಸೈನು ಮತ್ತು ಶೇಪು ಎಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ಈ ವಿಡಿಯೋ ನೋಡಿ ನಿಮಗೆ ಏನನ್ನಿಸ್ತು, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇದು ಲೆಫ್ಟ್ ಸೈಡ್ ಮತ್ತು ಇದು ರೈಟ್ ಸೈಡ್. ಇದನ್ನು ನೀಟಾಗಿ ನೋಡ್ಕೊಂಡು, ಗೊತ್ತಾಗಿಲ್ಲ ಅಂದರೆ ಈ ರೀತಿ ಬರ್ಕೊಂಬಿಟ್ರೆ ಗೊತ್ತಾಗತ್ತೆ. ಇದನ್ನು ಯಾವ ರೀತಿ ನಾನು ಸೇರಿಸ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸ್ ಎಲ್ಲ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching. Thank you.